Hi friends, ಎಲ್ರಿಗೂ ನಮಸ್ಕಾರ. ಇವತ್ತು day forty six ninety days ಚಾಲೆಂಜಲ್ಲಿ forty six days ಆಯಿತು ನೋಡಿ. ಹುಷಾರಿರಲಿಲ್ಲ, ಹುಷಾರಾದ ನಂತರ ಸ್ಟಾರ್ಟ್ ಮಾಡಿದ್ದೀನಿ. ಆಮೇಲೆ ನೋಡಿ ವೆಯ್ಟ್ ಲಾಸ್ ನೋಡೋಣ ನೈಂಟಿ ಡೇಸಲ್ಲಿ ಏನೇನಾಗುತ್ತೆ ಅಂತ, ಎಷ್ಟಾಗಿರುತ್ತೆ, ಆಲ್ಮೋಸ್ಟ್ ಆಗುತ್ತೆ ಫಿಟ್. ಇವಾಗ ಆಲ್ರೆಡಿ ನೋಡಿ ವೇ ಆರೋಗ್ಯ ಸ್ವಲ್ಪ ಕಮ್ಮಿ, ಹುಷಾರಿಲ್ಲದಾಗ ವೆಯ್ಟ್ ಕಮ್ಮಿ ಆಗಿಬಿಡುತ್ತೆ ನೋಡಿ. ಯಾಕಂದರೆ ಕರೆ ಸರಿಯಾಗಿ ಊಟ ತಿನ್ನಲ್ಲ ನೋಡಿ, ಅದು ಕಷ್ಟ ಆಗಿಬಿಡುತ್ತೆ ನೋಡಿ. ಅಂದರೆ ನಿಮ್ಗೆ ಯಾವಾಗಾದ್ರು ಹುಷಾರಿಲ್ಲದಾಗ ಅದು ಟೇಸ್ಟ್ ಹೋಗೋಲ್ಲ, ಅಂದರೆ ತಿನ್ನೋಕ್ಕಾಗಲ್ಲ, ರೆಸ್ಟ್ ಸಿಕ್ಕರೆ ಸಾಕಪ್ಪ ಅನಿಸುತ್ತೆ. ಹಣ್ಣು ಈ ಥರನೇ ತಿನ್ಕೊ, ಕಮ್ಮಿ ಕ್ಯಾಲ್ರಿ ಕಮ್ಮಿ ಇಂಟೆಕ್ ಹೋಗ್ಬಿಡುತ್ತೆ ನೋಡಿ. ಅದಕ್ಕೆ ಯೂಶ್ವಲಿ ವೆಯ್ಟ್ ಲಾಸಿಗೆ ಈಸಿ ಆಗಿಬಿಡುತ್ತೆ ನೋಡಿ ಆರೋಗ್ಯ ಇರಲಾರ್ದಾಗ ನೋಡಿ. ತುಂಬ ಜನಕ್ಕೆ ಅದು ಗೊತ್ತಿರುತ್ತೆ, ತುಂಬ ಜನಕ್ಕೆ ಹುಷಾರಿಲ್ಲದಾಗ ಊಟ ಹೋಗಲ್ಲ, ಆಮೇಲೆ ಬೇಗ ವೆಯ್ಟ್ ಲಾಸ್ ಆಗುತ್ತೆ ನೋಡಿ. ಅದು ಆ ಟೈಮಲ್ಲಿ ಆ್ಯಕ್ಚುಲಿ ಚೆನ್ನಾಗಿ ಊಟ ಮಾಡಬೇಕು ನೋಡಿ, ಆರೋಗ್ಯಕರ ಆಹಾರ, ಒಳ್ಳೆ ಫುಡ್ ಹಾಕ್ಬೇಕು ನೋಡಿ. ಪ್ರೋಟೀನ್ ಗೀಟೀನ್ ಚೆನ್ನಾಗಿ ತಿನ್ನಬೇಕು ತಿನ್ನಬೇಕು ಒಳ್ಳೆ ಒಳ್ಳೆ ಅಡುಗೆ ಮಾಡಿಕೊಂಡೇ ತಿನ್ನಬೇಕು ನೋಡಿ. ಮನೆಗೆ ಹೇಳ್ಬಿಟ್ಟು ನೀವು ಮಾಡಿಸ್ಕೊಂಡು ತಿನ್ನಬೇಕು ನೋಡಿ. ಸ್ವಲ್ಪ ಆರೋಗ್ಯಕರ ಆಹಾರ ಚೆನ್ನಾಗಿರೋದು ತಿಂದ್ಬಿಟ್ರೆ ನಿಮಗೆ ಇಂಟರ್ನಲ್ ಆರ್ಗನ್ಸ್ ಇದೆಯಲ್ವ, ಬೇಗ ಸೆಲ್ಸ್ ಎಲ್ಲ ಆ್ಯಕ್ಟಿವ್ ಆಗಿಬಿಡುತ್ತೆ ನೋಡಿ. ಮತ್ತೆ ಅಂದರೆ ಹೆಲ್ದಿಯಾಗಿರ್ತೀರ, ಫಿಟ್ಟಾಗಿರ್ತೀರ. ಅದೇ ನೋಡಿ, ನಿನ್ನೆ ಚೆಸ್ಟ್ ಅದೇ ಕಾರ್ಡಿಯೋ ಇದೆಲ್ಲ ಮಾಡ್ಕೊತಾ ಇದ್ದೆ. ಇವತ್ತು ಲೈಟಾಗಿ ಜಸ್ಟ್ ಸುಮ್ಮನೆ ಸ್ವಲ್ಪ ವೆಯ್ಟ್ ಟ್ರೈನಿಂಗ್ ಮಾಡ್ಕೊತೀನಿ. ಅದು ಇದು ತುಂಬ ದಿನ ಆಗಿತ್ತಲ್ವ, ಮತ್ತು ಅಂದರೆ ಹುಷಾರೆಲ್ಲ ಗ್ಯಾಪ್ ಆಗೋದು, ಊರಿಗೆ ಹೋಗೋದು ಅದೆಲ್ಲ ಆಗಿತ್ತಲ್ಲ. ಎಸ್, ನೆಕ್ಕಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ ಫ್ರೀನ, ದಯವಿಟ್ಟು ಆಮೇಲೆ ಸ್ಕ್ವಾಟ್ ಎಂಡ್ ಮಾಡ್ಕೊಳ್ಳಿ. ಎಕ್ಸಸೈಸ್ ಮಾಡೋಕ್ಕೆ ಮುಂಚೆ ಫ್ರೀ ಎಕ್ಸಸೈಸ್ ಮಾಡ್ಕೋಬೇಕು ನೋಡಿ. ಫ್ರೀ ಮಾಡಿಕೊಂಡು ಮತ್ತು ಅದಾದ ನಂತರ ಎಕ್ಸಸೈಸ್ ಸ್ಟಾರ್ಟ್ ಮಾಡಬೇಕು ನೋಡಿ. ಇವತ್ತು ಲೈಟಾಗಿ ನಾನು ಎಲ್ಲ ಮಾಡ್ಕೊತೀನಿ, ಸ್ವಲ್ಪ ಸ್ವಲ್ಪ ಒಂಚೂರು ಚೂರು ಚೂರು ಚೂರು. ಮೊನ್ನೆ ಅದೇ ಕಾರ್ಡಿಯೋ ಫ್ಲೆಕ್ಸಿಬಿಲಿಟಿ ಆಗೋಯಿತು, ಅದ್ರ ಜೊತೆಗೆ ಇವಾಗ ಲೈಟಾಗಿ ಸ್ವಲ್ಪ ಮಷಿನ್ ಎಲ್ಲ ಅಂದರೆ ತುಂಬ ದಿನ ಆದಮೇಲೆ ನಿಧಾನವಾಗಿ ಹೋಗ್ಬೇಕು ನೋಡಿ. ಇವಾಗ ನೋಡಿ, ಟ್ರೈನರ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಸ್ಟಾರ್ಟ್ ವಿತ್ ಗ್ರ್ಯಾಜುವಲಾಗಿ ಹೋಗಬೇಕು. ಅಂದರೆ ಅದು ಮಾಡಿರಲ್ಲ, ಆ್ಯಕ್ಟಿವ್ ಆಗಿರಲ್ಲ, ಸೆಲ್ಸ್ ಆ್ಯಕ್ಟಿವ್ ಆಗಿರಲ್ಲ. ನಿಧಾನವಾಗಿ ಕರೆಕ್ಟ್ ಫಾರ್ಮಲ್ಲಿ push breathe out, slow breathe in ಎಲ್ಲ ಲೈಟಾಗಿ ಸರ್ಕ್ಯೂಟ್ ಮಾಡ್ಕೋಬೇಕು ನೋಡಿ. ತುಂಬ ಜನ ಏನು ಮಾಡಿಬಿಡ್ತಾರೆ, ಸ್ಟಾರ್ಟಿಂಗ್ ಬಂದು ಹೆವಿ ಮಾಡ್ಕೊಳ್ಳೋ ಹತ್ರ ಮಾಡೋಕೆ ಹೋಗ್ಬಾರ್ದು. ನಿಮಗೆ ಗೊತ್ತಾಗುತ್ತೆ, ನಿಮ್ಮ ಕೆಲವ್ರಿಗೆ ಗೊತ್ತಾಗಲ್ಲ ನೋಡಿ. ಟ್ರೈನರ್ ಹೇಳ್ತಾರೆ, ತುಂಬ ಗ್ಯಾಪ್ ಆದಾಗ ಸ್ಟಾರ್ಟ್ ವಿತ್ ನಿಧಾನವಾಗಿ ಹೋಗ್ಬೇಕು ನೋಡಿ. ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡು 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 ನಿಧಾನ ನೆಕ್ಸ್ಟ್ ಅಗೇನ್ ಬ್ಯಾಕ್ ಅನ್ಬೇಕು. ತ್ರೀ ಫೋರ್ ಡೇಸಲ್ಲೇ ತುಂಬ ಜನ ಮಾಡಿರೋರೆಲ್ಲ, ವರ್ಷಾನುಗಟ್ಟಲೆ ಮಾಡಿರೋರೆಲ್ಲ ಒಂದು ತ್ರೀ ಫೋರ್ ಡೇಸಲ್ಲೇ ಸರಿ ಹೋಗ್ಬಿಡ್ತಾರೆ. ಟೂ ಡೇಸ್ ಒನ್ ಡೇ ಎಲ್ಲ ನೆಕ್ಸ್ಟ್ ರಾಕ್ ಆಗಿಬಿಡ್ತಾರೆ ಅವರು. ಸೊ ಮಸಲ್ ಮೆಮೊರಿ ಇರುತ್ತೆ, ಎಲ್ಲ ಇರುತ್ತೆ, ಆ್ಯಕ್ಟಿವ್ ಆಗಿಬಿಡ್ತಾರೆ. ಒಳ್ಳೆ ಫುಡ್ಡು ಡಯಟ್ ಎಲ್ಲ ಮಾಡ್ಕೊಂಡಿದ್ರೆ ನೀಟಾಗಿ ಮತ್ತು ಬ್ಯಾಕ್ ಬರ್ಬೋದು ನೋಡಿ. ಎಸ್, ಕೇಬಲ್ ಪುಷ್ ಡೌನ್ ಮಾಡ್ತಾಯಿದ್ದೀನಿ ರೋಪಲ್ಲೇ, ಸಿಂಗಲ್ ಹ್ಯಾಂಡ್ ನೋಡಿ. ಇದು ಮಸಲ್ ಮೇಲೆ concentrate, push down, breathe out, slow breathe in. Triceps ನೋಡಿದ್ದು ಲಾಂಗ್ it ಚೆನ್ನಾಗಿದೆ.
ಈ ಶೇಪ್ ಇದ್ದಾಗೆ ನೋಡಿ ಚೆನ್ನಾಗಿ ಕಾಣುತ್ತೆ ನೋಡಿ. ಅದಕ್ಕೆ ನೋಡಿ ಬಾಡಿ ಫ್ಯಾಟ್ ಕಮ್ಮಿ ಮಾಡ್ಬೇಕಂತಲೇ ನಾನು ಎಕ್ಸಸೈಸ್ ಸ್ಟಾರ್ಟ್ ಮಾಡಿದ್ದು. ನೈಂಟಿ ಡೇಸಲ್ಲಿ ಏನೇನೆಲ್ಲ ಆಗೋಯ್ತು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನೋಡಿ, ಏನೇ ಕಮಿಟ್ಮೆಂಟ್ ಇದ್ದರೂ ಏನಾದರೂ ಒಂದು ಇರ್ಬೇಕು. ಬಟ್ ನಾನು ಏನಾದರೂ ಸ್ವಲ್ಪ ಸ್ವಲ್ಪ ಸಣ್ಣ ಪುಟ್ಟ ಆಮೇಲೆ ಡಯಟು ಅದಾಗ ಹುಷಾರಿಲ್ಲಾರ್ದಾಗೂ ಕಮ್ಮಿ ಪರ್ಸೆಂಟೇಜ್, ಹುಷಾರಿಲ್ಲಾರ್ದಾಗ ಯೂಶ್ವಲಿ ಮಾಡೋಕ್ಕೆ ಹೋಗಬಾರ್ದು, ಏನೂ ಮಾಡಲ್ಲ ನಾನು. ಸ್ವಲ್ಪ ಆದರೂ ವಾಕ್ ಮಾಡ್ತಾ ಇರ್ತಿದ್ದೆ. ಒಂದು ಎರಡು ಮೂರು ದಿನ ಮಲ್ಕೊಂಬಿಟ್ಟಿದ್ನಲ್ಲ, ಅದಕ್ಕೆ ನೋಡಿ ಹುಷಾರಿಲ್ಲಾರ್ದಾಗ ನಿಜ ಮಾಡೋಕ್ಕೆ ಹೋಗಬೇಡಿ, ದಯವಿಟ್ಟು ಮಾಡಲೇಬೇಡಿ, ಬಿಟ್ಬಿಡಿ, ರೆಸ್ಟ್ ಮಾಡಿ, ಊಟ ಮಾಡಿ, ಆರೋಗ್ಯ ನೋಡ್ಕೊಳ್ಳಿ, ಚೆನ್ನಾಗಿ ಊಟ ತಿನ್ನಿ. ನೋಡಿ ನಾನು ನೈಂಟಿ ಡೇಸ್ ಚಾಲೆಂಜ್ ತೊಗೊಂಡಿದ್ನ, ಅದರಲ್ಲಿ ಆಲ್ಮೋಸ್ಟ್ ಒಂದು ಫಾರ್ಟಿ ಡೇಸ್ವರೆಗೂ ಚೆನ್ನಾಗಿದ್ದೆ. ಫಾರ್ಟಿ ಡೇಸ್ ಆಯಿತು, ಊರಿಗೆ ಸ್ವಲ್ಪ ಇತ್ತು ಎಮರ್ಜೆನ್ಸಿ, ಅಲ್ಲಿ ಹೋದೆ, ಅಲ್ಲಿಂದ ತಿರ್ಗಾ ಬಂದೆ, ಅಲ್ಲಿಂದ ಹುಷಾರಿಲ್ಲ. ಆಮೇಲೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಗ್ಯಾಪ್ ಆಗ್ತಾ ಇರುತ್ತೆ ನೋಡಿ. ಇದನ್ನು ತಿರ್ಗಾ ಟ್ರ್ಯಾಕ್ ತೊಗೊಳೋದು ತುಂಬ ಕಷ್ಟ, ತುಂಬ ಜನಕ್ಕೆ ಕಷ್ಟ, ಇವಾಗ ನನಗೂ ಕೂಡ ಕಷ್ಟ ಆಗುತ್ತೆ. ಬಟ್ ಆದರೂ ಬಿಡಬಾರ್ದು ನೋಡಿ, ಅದು ಒಂದು discipline ಇರಲೇಬೇಕು, ಮತ್ತೆ ತರಬೇಕು, ಮತ್ತೆ ಬ್ಯಾಕ್ ಬರಬೇಕು. ನಿಮ್ಗೆ ಎಷ್ಟೋ ಸತಿ ಗೊತ್ತಾ, ನಿಮಗೆ ಎಲ್ಲ ಕಟ್ಟಾಗ್ಬಿಡುತ್ತೆ. ವಾಯ್ಸ್ ಓವರ್ ನಾನು ಕೊಡಬೇಕಾದ್ರೂ ಅಯ್ಯೋ ನಾಳೆ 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 ಅಂತ ಹಂಗೆ ಹಂಗೆ ಆಗ್ಬಿಡುತ್ತೆ. ಅಂದರೆ ಅಷ್ಟು discipline ಹೋಗ್ಬಿಡುತ್ತೆ ನಿಮಗೆ. ಅದನ್ನೆಲ್ಲ ಫೈಟ್ ಮಾಡಿ ಆಚೆ ಬರಲೇಬೇಕು ನೋಡಿ ದಯವಿಟ್ಟು. ತುಂಬ ಜನಕ್ಕೆ ಆಗ್ತಾ ಇರುತ್ತೆ, ಇವಾಗೂ ನಿಮ್ಗೆ ಆಗ್ತಾ ಇರುತ್ತೆ. ದಯವಿಟ್ಟು ಇದರಿಂದ ಆಚೆ ಬನ್ನಿ, ನಿಮ್ಮ ಮೈಂಡ್ಗೆ ಫೈಟ್ ಮಾಡಲೇಬೇಕು ನೀವು. ಎಕ್ಸಸೈಸ್ ಸ್ಟಾರ್ಟ್ ಮಾಡಿ, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ. ನಾನು ಯಾವಾಗಲೂ ಏನು ಹೇಳ್ತೀನಿ ಅಂದರೆ, ನೀವು ಆರೋಗ್ಯವಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ, ನೀವು ಚೆನ್ನಾಗಿರ್ತೀರಿ, ಎಲ್ಲ ಓವರಾಲ್ ಎಲ್ಲ ಕಡೆಯಿಂದ ಎಲ್ಲ ಕಡೆಯಿಂದ ಫೈಟ್ ಮಾಡ್ಬೋದು ನೀವು, ಎಲ್ಲ ಕಡೆಯಿಂದ ಆರೋಗ್ಯವಾಗಿರ್ತೀರ, ಏನು ಬೇಕಾದರೂ ಮಾಡ್ಕೋಬೋದು ಆರೋಗ್ಯವಾಗಿದ್ದರೆ ನೋಡಿ. ತಿರ್ಗಾ ಸ್ಟಾರ್ಟ್ ಮಾಡಿ, ತುಂಬ ಜನ ಸ್ಟಾರ್ಟ್ ಮಾಡಬೇಕು ನಾಳೆ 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 ಅಂತ ಇರ್ತೀರ. ದಯವಿಟ್ಟು ನಾಳೆನ ಬಿಟ್ಬಿಟ್ಟು ಇವತ್ತೇ ಹೋಗಿ ಎಕ್ಸಸೈಸ್ ಸ್ಟಾರ್ಟ್ ಮಾಡಿ, ಏನಾದರೂ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಇಟ್ಕೊಳ್ಳಿ ದಯವಿಟ್ಟು. ಎಸ್, ಸ್ಲೋ ಆಗಿ ಅದೇ ಎಲ್ಲ ಒಂದು ರೌಂಡ್ ಹಾಕ್ಕೊಂಡು ಬರ್ತಾಯಿದ್ದೀನಿ ಸ್ಲೋ ಆಗಿ. Breathe out, slow breathing. Yes, ತುಂಬ ದಿನದ ಕಮ್ಮಿ ವೆಯ್ಟ್ ಹಾಕ್ಕೊಂಡು ಕಂಫರ್ಟಬಲ್ ಆಗಿ ಆರಾಮಾಗಿ ಮಾಡಬೇಕು ನೋಡಿ. ಮೇಡಮ್ ಅವರು ಇವತ್ತು, ಮೇಡಮ್ ಅವರು ಪಿ ಟಿ ಇಲ್ಲ, ಪಿ ಟಿ ಕ್ಲೈಂಟ್ ಮೇಡಮ್ ಅವರು ಪಕ್ಕದಲ್ಲಿ ಇವತ್ತು ಲೈಟಾಗಿ ಅವ್ರಿಗೂ ಹೇಳ್ಕೊಡ್ತಾ ಇದ್ದೀನಿ. Yes, breathe out, slow breathe in ನೋಡಿ. ಸ್ವಲ್ಪ ಸ್ವಲ್ಪನೇ ನಿಧಾನ ಮಾಡಿಕೊಂಡು ನಿಧಾನ ಹೋಗ್ತಾ ಇದ್ದೀನಿ. ಎಲ್ಲ ಒಂದು ಸ್ವಲ್ಪ ತಗ್ಗಿ ಅದೇ ನೋಡಿ ಹೇಳ್ತಾ ಇದ್ದೇನೆ ನಾನು, ಗ್ಯಾಪ್ ಆದಾಗ ಮನುಷ್ಯನಿಗೆ ತುಂಬ ಟ್ರ್ಯಾಕ್ ತೊಗೊಳೋದು ತುಂಬ ಕಷ್ಟ ನೋಡಿ. ಬಟ್ ಬಿಡಬಾರ್ದು ನೀವು, ಬಿ ಚಾಲೆಂಜ್ ತೊಗೊಂಡು ಮತ್ತೆ ಬ್ಯಾಕ್ ಬರಬೇಕು ನೋಡಿ. ನನಗೆ ಎಷ್ಟೊತ್ತಿ ಬೇಜಾರಾಗ್ಬಿಟ್ಟಿತ್ತು ಅಂದರೆ, ನೈಂಟಿ ಡೇಸ್ ಚಾಲೆಂಜ್ ತೊಗೊಂಡಿದ್ದೀನಿ, ಏನು Lingu ನೀನು ಸ್ಟಾಪ್ ಮಾಡ್ಕೊಂಬಿಟ್ಟಿದ್ಯಲ್ಲ ಅಂತ ನನಗೆ ಬೇಜಾರಾಗ್ಬಿಟ್ಟಿತ್ತು. ಕರೆಕ್ಟ್ ಇವೆಲ್ಲ ಬರ್ತಾವೆ ನೋಡಿ ಅಡೆತಡೆಗಳು ಅಂತಾರಲ್ವ, ಆ ಅಡೆತಡೆನ ಬ್ರೇಕ್ ಮಾಡಿ ಫೈಟ್ ಮಾಡಿ ಮುಂದೆ ಹೋಗ್ಬೇಕು. ಜೀವನದಲ್ಲೂ ಅಷ್ಟೇ ನೋಡಿ, ನಾವು ಏನೋ ಒಂದು ಅನ್ಕೊತಾ ಇರ್ತೀವಿ, ತುಂಬ ಆಗೋದೇ ಇಲ್ಲ ಅದು. ಬಟ್ ಬಿಡಬಾರ್ದು, ನಿಮ್ಮ ಪ್ರಯತ್ನ ನೀವು ಮಾಡ್ತಾ ಇರಬೇಕು ನೋಡಿ. ಒಳ್ಳೆ ದಾರಿಗೆ ಒಳ್ಳೆ ಟ್ರ್ಯಾಕಲ್ಲಿ ಇರಬೇಕು, ಭಗವಂತನ ಬ್ಲೆಸ್ಸಿಂಗ್ ತೊಗೋಬೇಕು, ಮಾಡಬೇಕು, ಮುಂದೆ ಹೋಗ್ಬೇಕು ನೋಡಿ.
ನಿಜ ಅಲ್ವಾ? ಜೀವನದಲ್ಲಿ ನೋಡಿ ಎಲ್ಲ ಬರ್ತಾವೆ ಅಡೆತಡೆಗಳು, ಅದನ್ನೆಲ್ಲ ಫೈಟ್ ಮಾಡ್ಕೊಂಡು ಮುಂದೆ ಹೋಗ್ಬೇಕು ನೋಡಿ. ಕಷ್ಟ, ಸೋಲು, ಗೆಲುವು ಎಲ್ಲ ಇರ್ತವೆ ನೋಡಿ. ಅದೆಲ್ಲ ಕೆಲವರೆಲ್ಲ ತುಂಬ ಡಿಪ್ರೆಷನ್ ತುಂಬ ತೊಗೊಂಡ್ಬಿಡ್ತಾರೆ, ಕೂತ್ಬಿಡ್ತಾರೆ, ಏನು ಅಯ್ಯೋ ತುಂಬ ತಲೆ ಮೇಲೆ ಬಂಡೆ, ಕಲ್ಲು ಬಂಡೆ ಇಟ್ಕೊಂಡ್ಬಿಡ್ತಾರೆ. ಬಟ್ ಅದ್ರ ಕಷ್ಟನ ದಯವಿಟ್ಟು ನೀವು ನಿಮ್ಮ ಕೆಲಸ ನೀವು ಮಾಡ್ತಾ ಇರಿ. ನೀವು ಆ್ಯಕ್ಟಿವ್ ಆಗಿ ನೀವು ಇದ್ದರೆ ಅಂದ್ಕೊಳ್ಳಿ, ನಿಮಗೆಲ್ಲ ಹೋಗ್ಬಿಡುತ್ತೆ. ನಿಮಗೆ ಯಾವಾಗಲೂ ನೀವು ಆ್ಯಕ್ಟಿವ್ ಆಗಿರಬೇಕು, ಜನಗಳ ಮಧ್ಯದಲ್ಲಿ ಹೋಗ್ಬೇಕು, ನಿಮ್ಮ ಕೆಲಸ ನೀವೇನು ಮಾಡ್ತಾ ಮಾಡ್ತಾ ಇರಬೇಕು. ಸುಮ್ಮನೆ ಕೂತ್ಕೋಬಾರ್ದು ನೋಡಿ. ನೀವು ಸುಮ್ಮನೆ ಕೂತ್ಕೊಂಡ್ರೆ ಅಂದ್ಕೊಳ್ಳಿ, ಸಾವಿರ ಸಾವಿರ ಯೋಚನೆಗಳು ಬರ್ತಾನೆ ಇರ್ತವೆ ನೋಡಿ. ನೀವು ಮನೇಲಿ ಇರ್ತೀರಾ, ಮನೇಲಿ ಕೆಲಸ ಏನಾದರೂ ಒಂದು ಮಾಡ್ತಾ ಇರಿ, ಏನಾದರೂ ಒಂದು ಆ್ಯಕ್ಟಿವ್ ಆಗಿ ಒಟ್ಟಿನ ಬ್ಯುಸಿ ಇರಬೇಕು ನೀವು. ಏನೋ ಒಂದು ಯಾವುದೋ ಒಂದು ಕಡೆ ಡೈವರ್ಟ್ ಆಗಬೇಕು ನೀವು. ಇಲ್ಲಾಂದರೆ ಫುಲ್ ಯೋಚನೆಗಳು, ಸಾವಿರ ಯೋಚನೆ ಬರ್ತಾ ಇರ್ತವೆ, ನಿಮ್ಗೆ ಡಿಸ್ಟರ್ಬ್ ಮಾಡ್ತವೆ ನಿಮ್ಮನ್ನು ನಿಮ್ಮನ್ನು ಕುಗ್ಸೋದೇ ಅದೇ ನೋಡಿ ಜೀವನದಲ್ಲಿ. ಯೋಚನೆ ಅನ್ನೋ ಮನುಷ್ಯನಿಗೆ ಇದೆಯಲ್ವ ಅದು, ಅಪ್ಪ ಅಪ್ಪ ಪಾಪ ತುಂಬ ಪ್ರತಿಯೊಬ್ಬರಿಗೆ ಅದು ಕಷ್ಟ. ಯೋಚನೆ ಅಂದ್ರೆ ಅಷ್ಟಿರುತ್ತೆ. ಬಟ್ ಅದೆಲ್ಲ ತಡ್ಕೊಂಡು ಫೈಟ್ ಮಾಡಿಕೊಂಡು ಭಗವಂತನ ಆಶೀರ್ವಾದ ಇಟ್ಕೊಳ್ಳಿ, ಭಗವಂತನ ಬಿಡಿ, ಭಗವಂತನ ಕೈ ಮುಗಿರಿ, ಖಂಡಿತ ದೇವರು ಒಳ್ಳೇದು ಮಾಡೇ ಮಾಡ್ತಾನೆ ಯಾರಿಗೆ ಆದರೂ. ನೋಡಿ, ಆದರೂ ಈ ತಿಂಡಿಗಳು ಲಿಂಗರಾಜ್ ನೋಡಿ ತುಂಬ ಈ ಗ್ಯಾಪ್ ಆದಮೇಲೆ ನಾನು ಯೂಶಲಿ ಬಟ್ ಅದೊಂದು ಸ್ವಲ್ಪ ಆಲ್ರೆಡಿ ಇದನ್ನೇ ಅಲ್ವಾ, ಆ್ಯಕ್ಟಿವ್ ಆಗಿದ್ದೀನಿ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಯೂಶಲಿ ತುಂಬ ನೋಡಿ, ತುಂಬ ಗ್ಯಾಪ್ ಆದಮೇಲೆ ದಯವಿಟ್ಟು ಮಾಡೋಕ್ಕೆ ಹೋಗ್ಬಾರ್ದು ನೋಡಿ. ನಾನು ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದೀನಿ ಸ್ವಲ್ಪ. ಓಕೆ, ನಿಮ್ಗೆ ಕಂಫರ್ಟಬಲ್ ಅನಿಸಿದ್ರೆ ಮಾಡಿ ದಯವಿಟ್ಟು, ಇಲ್ಲಾಂದರೆ ಮಾಡೋಕ್ಕೆ ಹೋಗ್ಬೇಡಿ ನೋಡಿ. ನಾನು ಸಜೆಸ್ಟ್ ಮಾಡೋದೇನೆಂದರೆ, ದಯವಿಟ್ಟು ನೀವು ತುಂಬ ಹುಷಾರಿಲ್ಲದನ ಹುಷಾರು ಇಲ್ಲದೆ ಹುಷಾರಿರಲ್ಲ, ಅದಾದ ನಂತರ ಗ್ಯಾಪ್ ಆಗಿರುತ್ತೆ. ತಿರ್ಗಾ ನೀವು ಸ್ಟಾರ್ಟ್ ವಿತ್ ಸ್ವಲ್ಪನೇ ವೆಯ್ಟ್ ಮಾಡಿ, ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡು ಹೋಗಿ, ಆಗಲೇ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಮಾಡಿ ದಯವಿಟ್ಟು. Lingu ಥರ ನೋಡಿ, ಲಿಂಗಣ್ಣ ವೆಯ್ಟ್ ಹಾಕ್ಕೊಂಡು ತಿರ್ಗಾ ಸ್ಕ್ವಾಟ್ ಮಾಡ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ ನೋಡಿ. ಅದಕ್ಕೆ ನೋಡಿ ಹೇಳ್ತಿರ್ತೀನಿ ನಾನು, ಈ ನನಗೆ ಕೆಲವೊಂದು ಅದೇ ಅದು ಯೂಶ್ವಲಿ ನನಗೆ ಲೋವರ್ ಬಾಡಿ ಅಂದರೆ ತುಂಬ ಇಷ್ಟ. ಅಂದರೆ ಸ್ಕ್ವಾಟ್ ಅಂದರೆ ಮಾಡ್ತಾನೆ ಇರ್ತೀನಿ. ನನಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಕುಂಡಿ ಗಾಂಡ್ ಮೇಲೆ ದಮ್ ಇರಬೇಕು ಅಂದರೆ ಲೋವರ್ ಬಾಡಿ ತುಂಬ ಚೆನ್ನಾಗಿರಬೇಕು ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ನಿಮ್ಮ ಪಿಲ್ಲರ್ ಪಿಲ್ಲರ್ ಗಟ್ಟಿ ಇತ್ತು ಅಂದ್ಕೊಳ್ಳಿ, ಬಿಲ್ಡಿಂಗ್ ಸ್ಟ್ರಾಂಗ್ ಆಗಿರುತ್ತೆ ನೋಡಿ. ಅದಕ್ಕೆ ಯಾವಾಗಲೂ ನಾನು ತೊಡೆ ಇರಬೇಕು ಯಾವಾಗಲೂ, ಅಡಿಯಿಂದ ಮುಡಿವರೆಗೂ ನೀಟಾಗಿ, ಅಂದರೆ ಒಂದು ಕಡೆಯಿಂದ ಇರಬೇಕು, ಎಲ್ಲ ಇರಬೇಕು, ಕುಂಡಿ ಗಿಂಡಿ ಎಲ್ಲ ನೀಟಾಗಿ ಶೇಪಲ್ಲಿದ್ರೇ ಅದು ಲಕ್ಷಣ ನೋಡಿ ಅಲ್ವಾ. ಎಸ್, ನೋಡಿ, ಎಕ್ಸಸೈಸ್ ಮಾಡಿ, ಆರೋಗ್ಯಕರ ಆಹಾರ ತಿನ್ನಿ, ಅದ್ರ ಜೊತೆಗೆ ನೀರು ಕುಡಿಬೇಕು ನೋಡಿ. ನೀರು ದಯವಿಟ್ಟು four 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 to five litre ನೀರು ಕುಡೀರಿ ದಯವಿಟ್ಟು. ಕುಡಿಬೇಕು, ಸ್ವಲ್ಪ ಸ್ವಲ್ಪನೇ ಕುಡ್ಕೊಂಡು ಹೋಗ್ಬೇಕು. ನಿಮಗೆ ಡ್ರೈ ಫೀಲ್ ಆಗುತ್ತೆ ಅವಾಗ ಕೊಡ್ಬೇಕು. ಎಂಟೈರ್ ಡೇಲಿ ಕುಡಿ, ಎಂಟೈರ್ ಡೇ ನೋಡಿ ಫೋರ್ ಟು ಫೈವ್ ಲೀಟ್ರ್ ಖಾಲಿ ಆಗಬೇಕು. ಒಂದೇ ಸತಿ ಘಟ್ಟ ಘಟ್ಟ ಅಂತ ಕುಡಿಯೋದಲ್ಲ ನೋಡಿ. ಕುತ್ಕೊಂಡು ಆರಾಮಾಗಿ ಕೂಲ್ಡೌನ್ ಮಾಡಿಕೊಂಡು ನಿಧಾನವಾಗಿ ಆರಾಮಾಗಿ ಅದ್ರ ಜೊತೆಗೆ ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ ದಯವಿಟ್ಟು. ಎಸ್, ಯೂಶಲಿ ಹೇಳ್ತಿರ್ತೀನಿ, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು. ಕಾರ್ಡಿಯೋ ಎಷ್ಟಾಗುತ್ತೋ ಅಷ್ಟು ಸ್ವಲ್ಪ ಮಾಡ್ಕೊಂಡು ಇರಬೇಕು ನೋಡಿ. Cardio, any speed exercise cardio ನೋಡಿ. Any speed exercise cardio, swimming, running, jogging ಎಲ್ಲ ನೋಡಿ. ಲಾಸ್ಟ್ ಹಳೆ ವಿಡಿಯೋದಲ್ಲೂ ಹೇಳ್ತಾ ಇದ್ದೆ ನಾನು, ಸ್ವಲ್ಪ ಸ್ವಲ್ಪನೇ ನಿಧಾನವಾಗಿ ಗ್ರ್ಯಾಜುವಲ್ ಆಗಿ ಹೋಗಬೇಕು. ಎಸ್, ಏನಂತೀರ? <laughs> ಎಸ್ ಎಸ್ ಆರೋಗ್ಯಕರ ಆಹಾರ ತಿನ್ನಿ, ಆರೋಗ್ಯ ನೋಡ್ಕೊಳ್ಳಿ, ಬಿ ಪಾಸಿಟಿವ್ ಆಗಿರಿ, ಯಾವಾಗಲೂ ಒಳ್ಳೇದನ್ನೇ ಥಿಂಕ್ ಮಾಡಿ, ಒಳ್ಳೇದಾಗೇ ಆಗುತ್ತೆ. ಆರೋಗ್ಯ ಇದ್ದರೆ ನೋಡಿ ಏನು ಬೇಕಾದರೂ ಫೈಟ್ ಮಾಡ್ಬೋದು, ಏನು ಬೇಕಾದರೂ ಮಾಡ್ಬೋದು. ದಯವಿಟ್ಟು ತುಂಬ ಜನ ಅನ್ಕೊತಿರ್ತಾರೆ ಎಕ್ಸಸೈಸ್ ಸ್ಟಾರ್ಟ್ ಮಾಡಬೇಕು ಅಂತ, ದಯವಿಟ್ಟು ಎಕ್ಸಸೈಸ್ ಬೇಗನೆ ಸ್ಟಾರ್ಟ್ ಮಾಡಿ, ಓಕೆನಾ? ಏನಾದರೂ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಇಟ್ಕೊಳ್ಳಿ ದಯವಿಟ್ಟು. ಇರಬೇಕು ನೋಡಿ, ಏನಾದರೂ ಎಕ್ಸಸೈಸ್, ವಾಕಿಂಗ್, ಜಾಗಿಂಗ್, ಅದ್ರ ಜೊತೆಗೆ ವೆಯ್ಟ್ ಟ್ರೈನಿಂಗ್ ಒಂದು ಸ್ವಲ್ಪ ಮಾಡಬೇಕು ನೋಡಿ. ವೆಯ್ಟ್ ಟ್ರೈನಿಂಗ್ ನಾನು ತುಂಬ ಹೇಳ್ ಜಿಮ್ಮಿಗೆ ಜಾಯ್ನ್ ಆಗಿ ವೆಯ್ಟ್ ಟ್ರೈನಿಂಗ್ ಮಾಡಿ. ಏಜ್ ಆಗ್ತಾ ಆಗ್ತಾ ಮಸಲ್ ಮಾಸ್ ಇದೆಯಲ್ಲ ತುಂಬ ಕಮ್ಮಿ ಆಗಿಬಿಡುತ್ತೆ. ವೆಯ್ಟ್ ಟ್ರೈನಿಂಗ್ ಮಾಡಿದ್ರೆ ನಿಮ್ಮ ಮಸಲ್ ಮಾಸ್ ಚೆನ್ನಾಗಿರೋದು. ಸ್ವಲ್ಪ ಸ್ವಲ್ಪನೇ, ಜಾಸ್ತಿ ಏನು ಬೇಡ, ಸ್ವಲ್ಪನೇ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ನಿಧಾನವಾಗಿ ಹೋಗ್ಬೇಕು ನೋಡಿ. ಎಸ್, ವರ್ಕೌಟ್ ಆದಮೇಲೆ ದಯವಿಟ್ಟು ಸ್ಟ್ರೆಚಿಂಗ್ ಕೂಡ ಇಂಪಾರ್ಟೆಂಟ್ ನೋಡಿ. ಸ್ಟ್ರೆಚಿಂಗ್ ಮಾಡಲೇಬೇಕು ನೋಡಿ. ಸ್ಟ್ರೆಚ್ ಮಾಡ್ಕೊಂಡು ನೀಟಾಗಿ ಕೂಲ್ ಡೌನ್ ಮಾಡಿಕೊಂಡು, ಬಾಡಿ ಟೆಂಪ್ರೇಚರ್ ನಿಮಗೆ ಕೂಲ್ ಡೌನ್ ಮಾಡ್ಕೊಂಡು ನಿಧಾನವಾಗಿ ಹೋಗ್ಬೇಕು ನೋಡಿ. ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಎಲ್ಲ ಇರಬೇಕು, ಓವರಾಲ್ ಫಿಟ್ ಆಗಿರಬೇಕು. ಎಸ್, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ, ಒಳ್ಳೆ ಒಳ್ಳೆ ಕೆಲಸ ಮಾಡಿ. ನೀವೇನು ಮಾಡಿರ್ತೀರೋ ಅದನ್ನೇ ನಿಮಗೆ ಭಗವಂತ ವಾಪಸ್ ಕೊಡೋದಂತೆ. ಒಳ್ಳೆ ಒಳ್ಳೆ ಕೆಲಸ ಮಾಡಿದಾಗ ನಿಮಗೆ ನಿಮಗೆ ನಿಮ್ಮ ಮಕ್ಕಳಿಗೆ ಒಳ್ಳೆಯದಾಗೇ ಆಗುತ್ತೆ. ಅದು ಹೆಂಗೆ ಯಾವುದೋ ರೂಪದಲ್ಲಿ ಬರುತ್ತೆ, ನಿಮಗೆ ಗೊತ್ತಿರಲ್ಲ. ಆದಷ್ಟು ಒಳ್ಳೆ ಒಳ್ಳೆ ಥಿಂಕಿಂಗ್, ಒಳ್ಳೆ ಯೋಚನೆಗಳು, ಒಳ್ಳೆ ಕೆಲಸ, ಒಳ್ಳೆ ಮಾತು, ಇನ್ನೊಬ್ಬರಿಗೆ ಗೌರವ ಕೊಡಬೇಕು, ನೀವು ಗೌರವ ತಗೋಬೇಕು, ಖುಷಿಯಾಗಿ ಚೆನ್ನಾಗಿರಬೇಕು ನೋಡಿ. ಎಸ್, Be positive, ಖುಷಿಯಾಗಿರಿ, ಚೆನ್ನಾಗಿರಿ. Thank you, thank you so much.